ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶನಿವಾರ ದಿನಗಳಂದು ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಸಮಯ. ಭಾಳ ವಿಶೇಷವಾಗಿ ನೋಡಿ, ಕೊನೆಯ ವಿಡಿಯೋದ ಕೊನೆಯ ಭಾಗದಲ್ಲಿ ಈ ನಾವು ನೋಡ್ತಕ್ಕಂಥದ್ದು ಬಾಲಾರಿಷ್ಟ ದೋಷ ಅಂತ ನೋಡ್ತೀವಿ. ಮಕ್ಕಳು ಬಾಲಾರಿಷ್ಟ ದೋಷದಿಂದ ಬಳಲ್ತಾ ಇದ್ದಾರೆ, ಏನು ಮಾಡಬೇಕು ಗುರುಗಳೇ, ಇದಕ್ಕೇನಾದರೂ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಇದೆಯಾ? ಖಂಡಿತವಾಗಿ ನಿಮ್ಮ ನಮ್ಮ ವಿಡಿಯೋದ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಬಾಲಾರಿಷ್ಟ ದೋಷ ಅಂದರೆ ಏನು, ಹೇಗೆ ಮಕ್ಕಳಿಗೆ ಬಾಲಾರಿಷ್ಟ ದೋಷ ಬರುತ್ತೆ, ಬಾಲಾರಿಷ್ಟ ಒಂದು ಯಂತ್ರ ಅಂದರೆ ನಾವು ಯೂಶ್ವಲಿ ನಮ್ಮ ಒಂದು ಗ್ರಾಮೀಣ ಭಾಷೆದಲ್ಲಿ ನೋಡಬೇಕು ಅಂದರೆ ರಚ್ಚೆ ತಾಳಿ ಅಂತ ಕರಿತೀವಿ. ಜೊತೆಗೆ ಬಾಲಾರಿಷ್ಟ ದೋಷಕ್ಕೆ ಯಂತ್ರ ಕೂಡ ಇರುತ್ತೆ, ಅದನ್ನು ಹಾಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹೇಗೆ, ಯಾವ ರೀತಿ ಹಾಕೋಬೇಕು, ಯಾವ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದು ನಿಮ್ಮ ಮುಂದೆ ನಾನು ಕೊನೆಯ ವಿಡಿಯೋ ಭಾಗದಲ್ಲಿ ತಿಳಿಸ್ತೇನೆ. ಹಾಗಾಗಿ ಇವತ್ತಿನ ದಿನದ ಭವಿಷ್ಯ ತಿಳ್ಕೊಳ್ಳೋದಕ್ಕಿಂತ ಮೊದಲು ಪಂಚಾಂಗವನ್ನು ಪಠನೆ ಮಾಡೋಣ. ನೋಡೋಣ, ಇವತ್ತಿನ ದಿನ ನವಮಿ ತಿಥಿ ಹಾಗೂ ದಶಮಿ ತಿಥಿ. ನವಮಿ ತಿಥಿ ಎಂಟು ಒಂಬತ್ತು ಗಂಟೆವರೆಗೂ, ತದನಂತರ ದಶಮಿ ತಿಥಿ ಮುಂದುವರ್ತಕ್ಕಂಥದ್ದು ನಾವು ನೋಡ್ತೀವಿ. ಕೃಷ್ಣ ಪಕ್ಷ ವಿಷ್ಕುಂಭ ಯೋಗ ಇರ್ತಕ್ಕಂಥದ್ದು, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರಾಷಾಢ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಉತ್ತರಾಷಾಢ ನಕ್ಷತ್ರ ಶನಿಯ ನಕ್ಷತ್ರದಲ್ಲಿ ಚಂದ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ದಿನಮಾನವನ್ನು ನೋಡೋಣ. ರಾಹುಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ ಒಂಬತ್ತು ಗಂಟೆ ನಾಲ್ಕು ನಿಮಿಷದಿಂದ ಹತ್ತು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೂ. ಯಮಗಂಟಕ ಕಾಲ ಅಂತ ನೋಡಿದ್ವಿ. ಯಮಗಂಟಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಆರು ನಿಮಿಷದಿಂದ ಮೂರು ಗಂಟೆ ನಲವತ್ತಾರು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಐದು ಗಂಟೆ ನಲವತ್ತೆರಡು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ಕೂಡ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ನೋಡೋದಾದರೆ ಬೆಳಗ್ಗೆ ಐದು ಗಂಟೆ ಮೂವತ್ತು ಇಪ್ಪತ್ತ್ಮೂರು ನಿಮಿಷದಿಂದ ಆರು ಗಂಟೆ ಹದಿನೆಂಟು ನಿಮಿಷ ಆ ಕಾಲವನ್ನು ತಪ್ಪಿಸಿ ಶುಭ ಕಾರ್ಯಗಳೊಳ್ಳದಲ್ಲ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಕೂಡ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತ ಆರು ನಿಮಿಷದವರೆಗೂ ಕೂಡ. ಸ್ನೇಹಿತರೆ, ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡೋಣ, ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಖಂಡಿತ ಇವತ್ತು ಎಲ್ಲ ರೀತಿಯಿಂದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಯೇ ಜಾಸ್ತಿ ಇದೆ. ಖಂಡಿತ ಇವತ್ತು ಎಲ್ಲ ರೀತಿ ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಪ್ರೀತಿ ಪಾತ್ರರಿಂದ ವಿಶೇಷವಾಗಿರ್ತಕ್ಕಂಥ ಉಡುಗೊರೆಗಳನ್ನು ನೀವು ತಗೊಳ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ಶಿವನ ದೇವ್ ದೇವಸ್ಥಾನವನ್ನು ಭೇಟಿ ಮಾಡಿ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಿದೆ. ಕೊನೆಯಲ್ಲಿ ಸಣ್ಣ ಪುಟ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗಾಗಿ ಸಾಧ್ಯವಾದರೆ ಬಡ ಮಕ್ಕಳಿಗೆ ಹಾಲಿನ ಪದಾರ್ಥಗಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ವೃಷಭ ರಾಶಿಯ ಈ ದಿನದ ಫಲ ಹೇಗಿರುತ್ತೆ? ವೃಷಭ ರಾಶಿಯವರಿಗೆ ಮ್ಯಾಕ್ಸಿಮಮ್ ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ, ಲಾಭ ಇವೆರಡೂ ಕೂಡ ಬರುತ್ತೆ. ಸ್ವಲ್ಪ ವಾಹನ ಖರೀದಿ ಯೋಗ ಇರ್ತಕ್ಕಂಥ ಸಾಧ್ಯತೆ ವೃಷಭ ರಾಶಿಯವರಿಗೆ ಈ ದಿನ ತೋರಿಸುತ್ತೆ. ಒಳ್ಳೆಯ ಸುಖಸ್ಥಾನ, ಒಳ್ಳೆಯ ಭೋಜನವನ್ನು ಸವಿಯತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಹಾಗೆ ಮಿಥುನ ರಾಶಿಯ ಈ ದಿನದ ಫಲ ಹೇಗಿರುತ್ತೆ ನೋಡಿ. ಮಿಥುನ ರಾಶಿಯವ್ರಿಗೆ ಈ ದಿನ ಸ್ವಲ್ಪ ಪ್ರಯಾಣದಿಂದ ಲಾಭ ಬರ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ತಮ್ಮ ಕೆಲಸದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಜಾಸ್ತಿ. ಅನೇಕ ದಿನದಿಂದ ಪೆಂಡಿಂಗ್ ಇರ್ತಕ್ಕಂಥ ಕೆಲಸ ಇವತ್ತು ಮ್ಯಾಕ್ಸಿಮಮ್ ಸಕ್ಸಸ್ ಸಿಗ್ತಕ್ಕಂಥದ್ದು, ಜೊತೆಗೆ ಅದರಿಂದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವುದಾದ್ರೂ ಒಂದು ವಸ್ತು ಅಂದರೆ ನಿಮ್ಮ ಭೂಮಿಯನ್ನು ಮಾರಾಟ ಮಾಡೋದ್ರಿಂದಲೂ ಸಹಿತವಾಗಿ ಧನಾಗಮ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ಕಟಕ ರಾಶಿಯ ಈ ದಿನದ ಫಲವನ್ನು ನೋಡ್ಕೊಂಬರೋಣ. ಕಟಕ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯ ಕಾಲ. ಹಿರಿಯರೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಯೇ ಜಾಸ್ತಿ ಇರುತ್ತೆ. ಹಾಗಾಗಿ ಶಿವನ ದೇವಸ್ಥಾನಕ್ಕೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ಶಿವನ ಒಂದು ಭಸ್ಮವನ್ನು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ ಹಿರಿಯರೊಟ್ಟಿಗೆ ವಾಗ್ವಾದವನ್ನು ತಪ್ಪಿಸ್ಬೇಕಾಗ್ತಕ್ಕಂಥದ್ದಿರುತ್ತೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲವನ್ನು ನೋಡೋಣ. ಸಿಂಹರಾಶಿಯವರಿಗೆ ಸಹಿತವಾಗಿ ಸಾರ್ವಜನಿಕ ವಿಚಾರಗಳನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಲೇ ಇದ್ದೇನೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದ್ರೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಸಾರ್ವಜನಿಕರೊಟ್ಟಿಗೆ ಅಂತರವನ್ನು ಕಾಯ್ಕೊಳ್ಳಿ. ಸ್ವಲ್ಪ ನಿಮ್ಮ ಮಾನಸಿಕ ಸ್ಥಿತಿಗತಿಗಳಿಂದಲೇ ನಿಮ್ಮ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ಬಡವರಿಗೆ ಅಕ್ಕಿಯನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲವನ್ನು ನೋಡೋಣ. ಕನ್ಯಾ ರಾಶಿಯವ್ರಿಗೆ ಇವತ್ತಿನ ದಿನ ಯಾರ್ಯಾರು ಏನಾದರೂ ಕೆಲಸಗಳನ್ನು ಹುಡುಕ್ತಾ ಇದ್ದೀರೋ ಆ ಕೆಲಸ ಪ್ರಾಪ್ತಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಆರರ ಸ್ಥಾನ ವಿಶೇಷವಾಗಿ ಇವತ್ತಿನ ದಿನ ನಿಮ್ಮ ಕೆಲಸದಲ್ಲಿ ಪ್ರಶಂಸೆ ಸಿಗ್ತಕ್ಕಂಥ ದಿನ. ಆದರೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತಕ್ಕಂಥದ್ದಿರುತ್ತೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲವನ್ನು ನೋಡ್ಕೊಂಬರೋಣ. ತುಲಾರಾಶಿಯವರಿಗೆ ಸ್ವಲ್ಪ ಹಣದ ಅಡಚಣೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ, ಬಂಡವಾಳವನ್ನು ಹಾಕ್ತೀರಿ, ಆದರೆ ಸ್ವಲ್ಪ ಬಂಡವಾಳಕ್ಕೆ ತಕ್ಕ ಎಕ್ಸ್ಪೆಕ್ಟೇಷನ್ ಬರ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಆದರೆ ಈ ಕೆಲಸಗಾರರಿಗೆ ಶುಭ ದಿನ ಆಗುತ್ತೆ, ಈಸಿಯಾಗಿ ಕೆಲಸ ಮಾಡ್ತಕ್ಕಂಥದ್ದಿರುತ್ತೆ. ಹಾಗೆ vrischika ರಾಶಿಯವರ ಈ ದಿನದ ಫಲವನ್ನು ನೋಡ್ಕೊಂಬರೋಣ. vrischika ರಾಶಿಯವ್ರಿಗೆ ನೋಡಿ, ನಿಮ್ಮ ಈ ಏನು ಫಾರ್ಮಿಂಗ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಅಥವಾ ರಿಯಲ್ ಎಸ್ಟೇಟ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಮಾರಾಟ ಮಾಡ್ತಕ್ಕಂಥವ್ರು, ಏನಾದರೂ ಮಾರಾಟ ಮಾಡಬೇಕಪ್ಪ, ಏನೋ ಜಮೀನು ಸೇಲ್ಗಿಟ್ಟಿದ್ದೆ, ಯಾರೋ ಬರ್ತಾ ಇಲ್ಲ, ಯೂಶ್ವಲಿ ಇವತ್ತು ಬರ್ತಕ್ಕಂಥ ಸನ್ನಿವೇಶ ಇರತಕ್ಕಂಥದ್ದಿರುತ್ತೆ. ಹಾಗೆ ಧನುರಾಶಿಯ ಈ ದಿನದ ಫಲವನ್ನು ನೋಡ್ಕೊಂಬರೋಣ. ಧನುರಾಶಿಯವ್ರಿಗೆ ಒಂದು ರೀತಿಯಾಗಿ ಗೊಂದಲದ ವಾತಾವರಣ, ಹಾಗೆ ಸೋಂಬೇರಿತನ ಇರ್ತಕ್ಕಂಥದ್ದಿರುತ್ತೆ. ಇನರ್ಷಿಯಾ, ಮನೆಯಲ್ಲೇ ಉಳಿದು ಬಿಡ್ತೀರಾ ಇವತ್ತು. ಇದರಿಂದ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಶಿವನ ಮಂತ್ರಗಳನ್ನು ಅಥವಾ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು.
ಹಾಗೆ ಮಕರ ರಾಶಿಯ ಈ ದಿನದ ಫಲವನ್ನು ನೋಡೋಣ. ಮಕರ ರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿನ ಭಾಳ ಶುಭ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಪ್ರಯತ್ನ ಹಾಗೆ ಧನಾಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಧನಲಾಭ ಬರ್ತಕ್ಕಂಥ ಸಾಧ್ಯತೆಯೇ ತುಂಬ ಜಾಸ್ತಿ ಇದೆ. ಹಾಗೆ ಕುಂಭರಾಶಿಯ ಈ ದಿನದ ಫಲವನ್ನು ತಿಳ್ಕೊಂಬರೋಣ. ಕುಂಭರಾಶಿಯವ್ರಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಈ ಸೋಂಬೇರಿತನದಿಂದ ಅವಕಾಶಗಳಿಂದ ವಂಚಿತ. ಖಂಡಿತ ಒಂದು ವಿಶೇಷ ಏನಾದರೂ ನಿಮ್ಮ ಕೆಲಸ ಅಂದರೆ ನಿಮ್ಮ ಕೆಲಸದಲ್ಲಿ ಸಮಸ್ಯೆ ಇದೆಯಾ ಅಥವಾ ಆ ಕೆಲಸ ಸಾರ್ಟ್ಔಟ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ಖಂಡಿತ ಶಿವನ ದೇವಸ್ಥಾನಕ್ಕೆ ಬಿಲ್ವಾರ್ಚನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಓಂ ನಮಃ ಶಿವಾಯ, ಓಂ ರುದ್ರಾಯ ನಮಃ, ಓಂ ಮೃತ್ಯುಂಜಯಾಯ ನಮಃ, ಈ ಮಂತ್ರಗಳನ್ನು ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಂಡು ಅಷ್ಟೋತ್ತರ ಬಿಲ್ವಾರ್ಚನೆಯನ್ನು ಮಾಡಿ ಅನೇಕ ದಿನದಿಂದ ಉಳಿದಿರ್ತಕ್ಕಂಥ ಪೆಂಡಿಂಗ್ ವಿಚಾರಗಳು ಜಾಸ್ತಿ ಆಗುತ್ತೆ. ವಿಶೇಷ ಲಕ್ಷ್ಮೀ ಯೋಗ ಬರ್ತಕ್ಕಂಥ ಸಾಧ್ಯತೆ ನಿಮ್ಮ ಜಾತಕದಲ್ಲಿದೆ ಇವತ್ತು. ಕೊನೆಯದಾಗಿ meena rashi ಯ ಈ ದಿನದ ಫಲವನ್ನು ನೋಡ್ಕೊಂಬರೋಣ. meena rashi ಯವ್ರಿಗೆ ಎಲ್ಲ ಎಕ್ಸಲೆಂಟ್ ಇರುತ್ತೆ, ಆದರೆ ಆರೋಗ್ಯದ ಸಮಸ್ಯೆ ಮ್ಯಾಕ್ಸಿಮಮ್ ಕಾಡ್ತಕ್ಕಂಥದ್ದು ಕೂಡ ಕಾಡುತ್ತೆ. ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಏನಾದರೂ ಸ್ಟೆಪ್ಸ್ ಹತ್ತಿದ್ದೀರಾ, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಕಾಲು ಉಳುಕ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಸಾಧ್ಯವಾದಷ್ಟು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಆ ಥರ ಆಪತ್ತುಗಳ ಪ್ರಮಾಣ ಕಡಿಮೆ ಆಗುತ್ತೆ. ಇಷ್ಟು ಈ ದಿನದ ಭವಿಷ್ಯ ಸ್ನೇಹಿತರೆ. ನೋಡಿ, ಬಾಲಾರಿಷ್ಟ ದೋಷ ಅಂದರೆ ಈ ಚಂದ್ರನ ತತ್ವದಿಂದ ಬರ್ತಕ್ಕಂಥದ್ದು ಅಂತ ಕೂಡ ನೋಡಿದ್ವಿ. ಈ ಚಂದ್ರ ತ್ರಿಕ್ ಸ್ಥಾನಗಳಲ್ಲಿ ಆರು ಎಂಟು ಹನ್ನೆರಡರ ಸ್ಥಾನಗಳಲ್ಲಿದ್ದಾಗ, ಚಂದ್ರನ ಜೊತೆ ಕ್ರೂರಗ್ರಹಗಳಿದ್ದಾಗ ಇವೆಲ್ಲ ಸಾಧ್ಯತೆ ಬರ್ತದೆ. ನೋಡಿ, ಈ ಚಂದ್ರ ಒಂದು ಬಾಲಾರಿಷ್ಟ ದೋಷ ಅಂದ್ರೆ ಏನು? ಹುಟ್ಟಿದ ಮಕ್ಕಳು ಸಾಯುವ ದೋಷ ಅಂತ ನೋಡ್ತೀವಿ. ಇದು ಗಾಬರಿ ಪಡ್ತಕ್ಕಂಥ ವಿಚಾರ ಅಲ್ಲ. ಇಂದಿನ ಕಾಲದಲ್ಲಿ ವ್ಯಾಕ್ಸಿನೇಷನ್ಸ್ ಇರಲಿಲ್ಲ, ಮತ್ತೊಂದಿರಲಿಲ್ಲ, ಯಾವುದೇ ಆದಂಥ ಸರಿಯಾದಂಥ ಪೋಷಣೆ ಮಾಡಲಿಕ್ಕಿರಲಿಲ್ಲ. ಹಾಗಾಗಿ ಬಾಲಾರಿಷ್ಟ ದೋಷದಿಂದ ಸ ಮರಣ ಹೋಗ್ತಕ್ಕಂಥದ್ದು. ಈಗೆಲ್ಲ ಸೊಫಿಸ್ಟಿಕೇಟೆಡ್ ಬಂದಿದೆ ಬಿಡಿ, ಅದ್ರ ಬಗ್ಗೆ ಬೇಡ. ಬಾಲಾರಿಷ್ಟ ದೋಷ ಹಠವನ್ನು ತರ್ಬೋದು ಅಥವಾ ಆಯುಷಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದು ಕೂಡ ನೋಡ್ತೀವಿ. ಮೊದಲನೇ ವಿಚಾರ, ಬಾಲಾರಿಷ್ಟ ದೋಷ ನಿವಾರಣೆಗೋಸ್ಕರ ಮೊದಲು ಹುಟ್ಟಿದಂಥ ಮಗುವನ್ನು ಯಾರಾದರೂ ಮುಖ್ಯವಾಗಿ ಸಂಬಂಧಿಕರು, ಸೋದರ ಸಂಬಂಧದಲ್ಲಿರ್ತಕ್ಕಂಥ ಸೋದರ ಮಾವಂದಿರಾಗ್ಬೋದು, ಸಂಬಂಧಿಕರು ಯಾರಾದರೂ ಮೂರು ಜನ ಎಳ್ಳೆಣ್ಣೆ ತಗೊಳ್ಳಿ, ಒಂದು ಪಾತ್ರೆಯಲ್ಲಿ ಕಬ್ಬಿಣದ ಬಾಂಡಿಯಲ್ಲಿ ಎಳ್ಳೆಣ್ಣೆ ತಗೊಳ್ಳಿ. ಆ ಮುಖವನ್ನು, ಮಗುವಿನ ಮುಖವನ್ನು ಮೊದಲು ಎಳ್ಳೆಣ್ಣೆಯನ್ನು ನೋಡಿ, ತದನಂತರ ಮಗುವಿನ ಮುಖವನ್ನು ನೋಡ್ತಕ್ಕಂಥ ಕೆಲಸ ಮಾಡಿ, ತದನಂತರ ಎಳ್ಳೆಣ್ಣೆಯನ್ನು ನೋಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಎಳ್ಳೆಣ್ಣೆ ಮೊದಲು ನೋಡಿ, ತದನಂತರ ಮಗುವಿನ ಮುಖ, ತದನಂತರ ಎಳ್ಳೆಣ್ಣೆಯನ್ನು ನೋಡ್ತಕ್ಕಂಥ ಕೆಲಸ ಮಾಡಬೇಕು. ಆ ಎಳ್ಳೆಣ್ಣೆನ ಎಲ್ಲಾದರೂ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಯಾವುದಾದ್ರೂ ಗಿಡದ ಬುಡಕ್ಕೆ ಇಡ್ತಕ್ಕಂಥ ಕೆಲಸ ಮಾಡಿ.
ಇದರಿಂದ ಬಾಲಾರಿಷ್ಟ ದೋಷ ನಿವಾರಣೆ ಅಂತ ಕೂಡ ಕೊಡ್ತೀವಿ. ಇದು ಒಂದು ರೀತಿಯ ಪರಿಹಾರ. ಇನ್ನೊಂದು ರೀತಿಯ ಪರಿಹಾರ, ಕೊರಳಲ್ಲಿ ಒಂದು ಪಂಚಮುಖಿ ರುದ್ರಾಕ್ಷಿ. ಮಗುವಿಗೆಲ್ಲ ಹಾಕಕ್ಕಾಗಲ್ಲ ಗುರುಗಳೇ, ತೊಂದರೆ ಇಲ್ಲ. ಅರಿಶಿಣದ ಕೊಂಬನ್ನು ತಾಯಿಯ ಎದೆ ಹಾಲಲ್ಲಿ ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿರ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಒಂದು ವರ್ಷಗಳ ಕಾಲ ಮಾಡಬೇಕಾಗುತ್ತೆ. ಇದು ಒಂದು ವರ್ಷಗಳ ಕಾಲ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ತಾಯಿ ಹಾಲನ್ನು ಕುಡಿಸ್ಬೇಕಾದ್ರೆ ತ್ರಯಂಬಕ ಮಂತ್ರವನ್ನು ಹೇಳಿ ಹಾಲು ಕುಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಜೊತೆಗೆ ಈ ಬಾಲಾರಿಷ್ಟ ದೋಷಕ್ಕೆ ಸರಳವಾಗಿರ್ತಕ್ಕಂಥ ಯಂತ್ರ ಬರುತ್ತೆ. ನಮ್ಮ ಡಿಸ್ಪ್ಲೇಯಲ್ಲಿ ಬಾಲಾರಿಷ್ಟ ದೋಷದ ಯಂತ್ರ ಸಿಗುತ್ತೆ. ಆ ಯಂತ್ರವನ್ನು ಮಕ್ಕಳಲ್ಲಿ ಹಾಕೋದ್ರಿಂದ ಅಧಿಕವಾದಂಥ ಹಠ, ಆಯುಷ್ ಅಭಿವೃದ್ಧಿ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಇದು ಬಾಲಾರಿಷ್ಟ ದೋಷದ ಪರಿಹಾರ. ಸಾಧ್ಯವಾದರೆ ನಮ್ಮ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಚಾರಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.